ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ದಿನೇಶ್ ಕುಮಾರ್. ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. Rolls-Royce ಕಾರಿನ ಬಗ್ಗೆ ಎಲ್ಲ ಕೇಳಿರ್ತೀರ. ಇದೊಂಥರ ಕಾರುಗಳಿಗೆ ರಾಜ ಇದ್ದಂಗೆ. ಈ ಕಾರಿಗೆ ಫಿದಾ ಆದವರೇ ಇಲ್ಲ. ಇಂಗ್ಲೆಂಡಿನಿಂದ ಶುರುವಾಗಿ ಪ್ರಪಂಚದ ರಸ್ತೆಗಳನ್ನೇ ಆಳಿದಂತಹ ಕಾರು. ಈ Rolls-Royce ಕಾರ್ ತಗೋಬೇಕು ಅಂತ ಹೇಳ್ಬಿಟ್ಟು ವಿಶ್ವದ ಶ್ರೀಮಂತರೇ ಆಸೆ ಪಡ್ತಾರೆ. ಆದರೆ ದುಡ್ಡಿದ್ರೂ ಸಹ ಶ್ರೀಮಂತರಿಗೆ ಅಷ್ಟು ಸುಲಭವಾಗಿ ಈ ಕಾರು ಸಿಗಲ್ಲ. ಅಷ್ಟೊಂದು ವಿಶೇಷತೆ ಇರುವಂತಹ ಈ ಕಾರು ಇಲ್ಲಿವರೆಗೂ ನೂರಾರು ಏಳು ಬೀಳುಗಳನ್ನು ಕಂಡಿದೆ. ಆ ನೂರಾರು ಏಳು ಬೀಳುಗಳಲ್ಲಿ ಈಗ ವಿಶ್ವದಲ್ಲೇ ಟಾಪ್ ನಂಬರ್ ಒನ್ ಆಗಿ ತಲೆ ಎತ್ತಿ ನಿಂತಿದೆ. ಈ ವಿಶೇಷತೆ ಇರುವಂತಹ ಕಾರನ್ನು ಕಂಡು ಹಿಡಿದಿದ್ದೇ ಒಬ್ಬ ಚಿಕ್ಕ ಬಡಬಾಲಕ. ಅಸಲಿಗೆ ಇದರ ಕತೆ ಶುರುವಾಗಿದ್ದು ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ. ವರ್ಲ್ಡ್ ವಾರ್ ಶುರುವಾಯ್ತಲ್ಲ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತಲ್ಲ, ಅದಕ್ಕಿಂತ ಮುಂಚೆನೇ ಈ ಸ್ಟೋರಿ ಶುರುವಾಗುತ್ತೆ. ಈ ಕಾರನ್ನು ತಯಾರಿಸಿದ ಬಾಲಕನ ಹೆಸರು Henry Royce ಅಂತ ಹೇಳ್ಬಿಟ್ಟು. ಅವನು ಇಂಗ್ಲೆಂಡಿನ ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟುತ್ತಾನೆ. ಈ ರಾಯ್ಸ್ ನಾಲ್ಕು ವರ್ಷ ಇರುವಾಗ ಇವನ ತಂದೆಯ ಉದ್ಯಮ ಸಂಪೂರ್ಣವಾಗಿ ಕುಸಿತ ಉಂಟಾಗುತ್ತೆ. ಇವರ ಫ್ಯಾಮಿಲಿ ಪೂರ್ತಿ ಬೀದಿಗೆ ಬಿದ್ದುಬಿಡುತ್ತೆ. ಇಲ್ಲಿಂದಲೇ ನೋಡಿ ಶುರುವಾಗಿದ್ದು ರಾಯ್ಸ್ಗೆ ಸಂಕಷ್ಟಗಳ ಸರಮಾಲೆ. ಇನ್ನೊಂದು ಆಘಾತಕಾರಿ ವಿಷಯ ಅಂದರೆ, ರಾಯ್ಸ್ ಒಂಬತ್ತು ವರ್ಷ ಇದ್ದಾಗಲೇ ಅವನ ತಂದೆ ಸತ್ತೋಗ್ಬಿಡ್ತಾರೆ. ಮನೆಯನ್ನು ನೋಡಿಕೊಳ್ಳುವಂತಹ ಸಂಪೂರ್ಣ ಜವಾಬ್ದಾರಿ ರಾಯ್ಸ್ ತಲೆ ಮೇಲೆ ಬಿದ್ದುಬಿಡುತ್ತೆ. ಆಗ ಸುಮಾರು ರಾಯ್ಸ್ ಒಂಬತ್ತರಿಂದ ಹತ್ತು ವರ್ಷ ಇದ್ದ. ಇವನ ತಾಯಿ ಮನೆ ಕೆಲಸವನ್ನು ಶುರು ಮಾಡಲಿಕ್ಕೆ ಆರಂಭಿಸ್ತಾರೆ. ವಯಸ್ಸು ಚಿಕ್ಕದಾದರೂ ಸುಮ್ಮನಿರದಂತಹ ರಾಯ್ಸ್ ನ್ಯೂಸ್ ಪೇಪರ್ನಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾನೆ. ಮನೆ ಮನೆಗೆ ನ್ಯೂಸ್ ಪೇಪರ್ಗಳನ್ನು ಹಂಚಿ ಅಲ್ಪ ಸ್ವಲ್ಪ ಊಟಕ್ಕೆ ಗತಿ ಇಲ್ಲದೆ ಹಣವನ್ನು ಸಂಪಾದಿಸ್ತಾನೆ. ರಾಯ್ಸ್ ಯಾವಾಗ ಹದಿನಾಲ್ಕು ವರ್ಷಕ್ಕೆ ಪ್ರಾಯಕ್ಕೆ ಬರ್ತಾನೋ ಅವನ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ಸ್ ಎದುರಾಗುತ್ತೆ. ರಾಯ್ಸ್ ಚಿಕ್ಕಮ್ಮ ಅವನ ಜೀವನದಲ್ಲಿ ಬೆಳಕಾಗ್ತಾಳೆ. ರಾಯ್ಸ್ ಚಿಕ್ಕಮ್ಮ ಒಂದು ಹೆಸರಾಂತ ಬ್ರಿಟಿಷ್ ರೈಲ್ವೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ರಾಯ್ಸನ್ನು ಸಹ ಅದೇ ಕಂಪ್ನಿಗೆ ಸೇರಿಸ್ತಾಳೆ. ಇದೇ ಅವಕಾಶವನ್ನು ಯೂಸ್ ಮಾಡಿಕೊಂಡಂತಹ ರಾಯ್ಸ್ ಆ ಕಂಪ್ನಿಯಲ್ಲಿ ಹಗಲು ರಾತ್ರಿ ವರ್ಕ್ ಮಾಡ್ತಾನೆ. ರಾಯ್ಸ್ಗೆ ಮೊದಲಿಂದಲೂ ಸಹ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ತಯಾರಿಸುವ ಬಗ್ಗೆ ಆಸಕ್ತಿ ಇರುತ್ತೆ. ಹೀಗಾಗಿ ಫ್ಯಾಕ್ಟರಿಯಲ್ಲಿ ಪ್ರಾಕ್ಟಿಕಲ್ ವರ್ಕ್ಗೆ ಸಂಬಂಧಿಸಿದಂಥ ನೂರಾರು ಪುಸ್ತಕಗಳನ್ನು ಓದ್ತಾನೆ. ಕಾರ್ಪೆಂಟ್ರಿ, ಮ್ಯಾಕ್ಸ್, ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಹೇಗೆ ರೆಡಿ ಮಾಡಬೇಕು ಅಂತ ಆ ಬುಕ್ಸ್ಗಳನ್ನು ಓದಿ ಕಲಿತಾನೆ. ಸುಮಾರು ಹದಿನೇಳು ವರ್ಷಕ್ಕೆ ಬರುವಾಗಲೇ ರಾಯ್ಸ್ ಪಕ್ಕಾ ಮೆಕ್ಯಾನಿಕಲ್ ಆಗಿ ರೆಡಿಯಾಗಿಬಿಡ್ತಾನೆ. ನಂತರ ಮೂರು ವರ್ಷಗಳು ಅದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾನೆ. ಯಾವಾಗ ರಾಯ್ಸ್ ಇಪ್ಪತ್ತೊಂದು ವಯಸ್ಸಿಗೆ ಬರ್ತಾನೋ ಮ್ಯಾಕ್ಸಿಮ್ ವೆಸ್ಟರ್ನ್ ಕಂಪ್ನಿಲಿ ಇಂಜಿನಿಯರಿಂಗ್ ಆಗಿ ಕೆಲಸಕ್ಕೆ ಸೇರ್ತಾನೆ. ದುರದೃಷ್ಟ ಅಂದರೆ ಅದೇ ಕೆಲವೇ ಕೆಲವು ವರ್ಷಗಳಲ್ಲಿ ಆ ಕಂಪನಿಯ ಆರ್ಥಿಕ ಸ್ಥಿತಿ ಹದಗೆಟ್ಟು ಕಂಪನಿ ಮುಚ್ಚಿ ಹೋಗ್ಬಿಡುತ್ತೆ. ರಾಯ್ಸ್ ಮನಸ್ಸು ಮಾಡಿದರೆ ಹಲವಾರು ಕಂಪ್ನಿಗಳಲ್ಲಿ ಕೆಲಸಕ್ಕೆ ಸೇರಬಹುದಿತ್ತು. ಆದರೆ ರಾಯ್ಸ್ ನಾನೇ ಒಂದು ಎಲೆಕ್ಟ್ರಿಕಲ್ ಕಚೇರಿಯನ್ನು ಶುರು ಮಾಡ್ತೀನಿ ಅಂತ ದೃಢ ನಿರ್ಧಾರಕ್ಕೆ ಬರ್ತಾನೆ. ಅಂತೂ ಇಂತೂ ಎರಡು ಲಕ್ಷ ಹಣವನ್ನು ಕೂಡಿಟ್ಟು ಒಂದು ಎಲೆಕ್ಟ್ರಾನಿಕ್ ವಸ್ತುಗಳನ್ನು ರೆಡಿ ಮಾಡುವಂತಹ ಒಂದು ಆಫೀಸನ್ನು ಶುರು ಮಾಡ್ತಾನೆ.
ಇದಕ್ಕೆ ಇವನ ಸ್ನೇಹಿತ ಅರ್ನೆಸ್ಟ್ ಕ್ಲಾರೆಮೋಸ್ಟ್ ಸೇರಿಸಿಕೊಂಡು ಪಾರ್ಟ್ನರ್ ಆಗಿ ವ್ಯವಹಾರವನ್ನು ಆರಂಭಿಸ್ತಾನೆ. ಮೊದಲಿಗೆ ಟೈಲರಿಂಗ್, ಮಿಷಿನ್ ರಿಪೇರಿ, ಬ್ಯಾಟ್ರಿ ರಿಪೇರಿಯನ್ನು ಮಾಡಿಕೊಂಡಿರ್ತಾರೆ. ನಂತರ ಎಲೆಕ್ಟ್ರಾನಿಕ್ ವಸ್ತುಗಳ ಬೇಡಿಕೆ ಹೆಚ್ಚಾಗಿ ಕಂಪ್ನಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗನ್ನೇ ಶುರು ಮಾಡಿಬಿಡ್ತಾರೆ. Arc lamp, bulb holder, electric bulb ಹೋಲ್ಡರನ್ನು ಶುರು ಮಾಡ್ತಾರೆ. ಇದು ಇನ್ನಷ್ಟು ಎತ್ತರಕ್ಕೆ ಈ ಹುಡುಗರನ್ನು ಬೆಳೆಸುತ್ತೆ. ಯಾವಾಗ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಂಪನಿಯ ಸೇಲ್ಸ್ ಇಪ್ಪತ್ತೊಂದು ಕೋಟಿಗೆ ಏರಿಕೆ ಆಗಿಬಿಡುತ್ತೆ. ಮೂವತ್ತೆಂಟು ವರ್ಷದಲ್ಲಿ ರಾಯ್ಸ್ ಮದುವೆಯನ್ನೇ ಆಗ್ಬಿಡ್ತಾನೆ. ರಾಯ್ಸ್ ಕನಸಿಗೆ ಹೆಂಡತಿ ಮತ್ತಷ್ಟು ಶಕ್ತಿಯನ್ನು ನೀಡ್ತಾಳೆ. ಒಂದು ಕಂಪನಿಯನ್ನೇ ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ರಾಯ್ಸ್ ಪ್ಲಾನ್ ಮಾಡ್ತಾನೆ. ಇವರ ಪ್ಲಾನಿಂಗ್ ಪ್ರಕಾರವಾಗಿ ಎಲ್ಲ ಚೆನ್ನಾಗಿ ನಡೀತಿರುತ್ತೆ. ಆದರೆ ಒಂದು ಟ್ವಿಸ್ಟ್ ಎದುರಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜರ್ಮನ್ ಅಮೇರಿಕನ್ ಕಂಪ್ನಿಗಳು ಬ್ರಿಟಿಷ್ ಎಲೆಕ್ಟ್ರಾನಿಕ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತವೆ. ಇದರಿಂದ ಕಾಂಪಿಟೇಷನ್ ಹೆಚ್ಚಾಗ್ಬಿಡುತ್ತೆ. ಎಲೆಕ್ಟ್ರಾನಿಕ್ ವಸ್ತುಗಳ ಬೇಡಿಕೆ ಕುಸ್ತೋಗ್ಬಿಡುತ್ತೆ. ಫ್ಯಾಕ್ಟ್ರಿ ಓಪನ್ ಮಾಡಬೇಕು ಅಂದ್ಕೊಂಡಿದ್ದಂತಹ ಹೆನ್ರಿ ರಾಯ್ಸ್ಗೆ ಬರಸಿಡಿಲು ಬಡ್ದಂತಾಗುತ್ತೆ. ಇದರಿಂದ ಕುಸಿದು ಹೋದಂತಹ ರಾಯ್ಸ್ ಮೆಂಟಲ್ ಹೆಲ್ತ್ ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟುಬಿಡುತ್ತೆ. ರಾಯ್ಸ್ಗೆ ಡಾಕ್ಟರ್ ಒಂದು ಸಜೆಷನ್ನನ್ನು ನೀಡ್ತಾರೆ. ರಾಯ್ಸ್, ನೀನು ಸ್ವಚ್ಛ ಗಾಳಿ ಇರುವಂತಹ ಪ್ರದೇಶಗಳಲ್ಲಿ ಸ್ಟ್ರೆಸ್ ಇಲ್ಲದೆ ವಿಶ್ರಾಂತಿಯನ್ನು ಪಡೆದುಕೋ ಅಂತ ಹೇಳ್ತಾರೆ. ರಾಯ್ಸ್ ಒಂದು ಕಾರನ್ನು ತೆಗೆದುಕೊಳ್ತಾನೆ. ಜರ್ಮನ್ ಬೇಸ್ಡ್ ಆಗಿರುವಂತಹ ಒಂದು ಡಿವೆವಿಲ್ಲೆ ಅಂತ ಕಾರನ್ನು ಖರೀದಿ ಮಾಡ್ತಾನೆ. ಆ ಕಾರಲ್ಲಿ ಯಾವುದೇ ಸ್ಟ್ರೆಸ್ ಇಲ್ಲದೆ ಒಬ್ಬನೇ ಒಳ್ಳೊಳ್ಳೆ ಪ್ಲೇಸ್ಗಳಲ್ಲಿ ಪ್ರವಾಸ ಮಾಡಲಿಕ್ಕೆ ಶುರು ಮಾಡ್ತಾನೆ. ನಿಧಾನವಾಗಿ ಹದಗೆಟ್ಟಿದ್ದಂತಹ ಆರೋಗ್ಯವನ್ನು ಮೊದಲಿನಂತೆ ಶುರು ಮಾಡ್ಕೊಳ್ತಾನೆ. ವಿಷಯ ಅಂದರೆ ಅವತ್ತಿನ ಕಾಲಕ್ಕೆ ಕಾರುಗಳು ಅಷ್ಟೊಂದು ಪರ್ಫೆಕ್ಷನ್ ಇರಲಿಲ್ಲ. ಆ ಕಾರಲ್ಲಿ ರಾಯ್ಸ್ ತಗೊಂಡಿದ್ದಂತಹ ಕಾರಲ್ಲಿ ನೂರೆಂಟು ಸಮಸ್ಯೆಗಳು ಬರ್ತಾ ಇರ್ತವೆ. ಕಾರಲ್ಲಿ ಕಿರಿಕಿರಿ ಶಬ್ದ ಹೆಚ್ಚಾಗಿ ಬರ್ತಾ ಇರುತ್ತೆ, ಇನ್ನೊಂದು ಕಡೆ ಓವರ್ ಹೀಟ್ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಕಾರ್ ರನ್ನಲ್ಲಿ ಇರಬೇಕಾಗಲೇ ರನ್ನಲ್ಲಿ ಇರುವಾಗಲೇ ಬ್ರೇಕನ್ನು ಹಿಡಿತಾ ಇರಲಿಲ್ಲ. ಇದೆಲ್ಲವನ್ನ ನೋಡಿ ಸುಮ್ಮನಿರದಂತಹ ರಾಯ್ಸ್ ಏನೋ ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕ್ತಾನೆ. ಹೇಳಿ ಕೇಳಿ ಮೊದಲೇ ರಾಯ್ಸ್ ಇಂಜಿನಿಯರ್ ಕಾರನ್ನು ಮಾಡಿಫೈ ಮಾಡಲಿಕ್ಕೆ ಶುರುವಾಗ್ತಾನೆ. ಆ ಕಾರಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ರಾಯ್ಸ್ ಪಕ್ಕಾ ರೆಡಿ ಮಾಡಿಬಿಟ್ಟು ರೀಡಿಸೈನ್ ಮಾಡ್ತಾನೆ. ಕಾರನ್ನು ನೋಡಿದವರೆಲ್ಲ ಸಹ ಒಂದು ಕ್ಷಣ ಅಚ್ಚರಿಯನ್ನು ಪಡ್ತಾನೆ. ಅಷ್ಟರ ಮಟ್ಟಿಗೆ ರಾಯ್ಸ್ ಅದ್ಭುತವಾಗಿ ಆ ಕಾರನ್ನು ರೀಡಿಸೈನ್ ಮಾಡಿರ್ತಾನೆ. ಅವಾಗ ರಾಯ್ಸ್ಗೆ ನೋಡಿ ಒಂದು ಕಾನ್ಫಿಡೆಂಟ್ ಹುಟ್ಟುತ್ತೆ, ನಾನೇ ಯಾಕೆ ಸ್ವಂತ ಬಲದಿಂದ ಒಂದು ಕಾರನ್ನು ಶುರು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಕಾರಿನ ಉದ್ಯಮವನ್ನು ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ಆಸೆಯನ್ನು ಪಡ್ತಾನೆ. ಕಾರಿನ ಚಿಕ್ಕ ಪುಟ್ಟ ಯಂತ್ರಗಳನ್ನು ರೆಡಿ ಮಾಡುವಂತಹ ಇವನು ನಾಲ್ಕೈದು ಸಿಬ್ಬಂದಿಗಳನ್ನು ಕೆಲಸಕ್ಕೆ ಸೇರಿಸಿಕೊಂಡು ಕಾರಿನ ಡಿಸೈನ್ ಮಾಡಲಿಕ್ಕೆ ಶುರು ಮಾಡ್ತಾನೆ. ರಾಯ್ಸ್ ಸುಮಾರು ಹತ್ತು ಕುದುರೆಗಳು ಹೊಂದಿರುವಂತಹ ಶಕ್ತಿಯುಳ್ಳ ಕಾರನ್ನು ರೆಡಿ ಮಾಡ್ತಾನೆ. ಈ ಕಾರಲ್ಲಿ ಸೌಂಡ್, ಬ್ರೈಟ್ನೆಸ್, ರೀಡಿಸೈನ್ ಮತ್ತು ಬಾಳಿಕೆ ಚೆನ್ನಾಗಿರುವ ಹಾಗೆ ಅದ್ಭುತವಾಗಿ ರೆಡಿ ಮಾಡ್ತಾನೆ.
ಸಾವಿರದ ಒಂಬೈನೂರ ನಾಲ್ಕರ ಏಪ್ರಿಲ್ ಒಂದರಂದು ರೋಡ್ ಟೆಸ್ಟಿಂಗ್ಗೆ ರಾಯ್ಸ್ ಕಾರನ್ನು ಇಳಿಸ್ತಾನೆ. ಮೊದಲ ಟೆಸ್ಟ್ನಲ್ಲಿ ಯಶಸ್ವಿಯನ್ನು ಕಾಣುತ್ತೆ. ಸುಮಾರು ಐವತ್ತು ಕಿಲೋಮೀಟ್ರು ಯಾವುದೇ ಸಮಸ್ಯೆ ಇಲ್ಲದೆ ಕಾರು ಸರಾಗವಾಗಿ ಚಲಿಸುತ್ತೆ. ರಾಯ್ಸ್ ಇದೇ ತರಹದ ಇನ್ನೆರಡು ಕಾರುಗಳನ್ನು ರೆಡಿ ಮಾಡ್ತಾನೆ. ಮತ್ತೆ ಕಾರುಗಳನ್ನು ರೋಡ್ ಟೆಸ್ಟಿಗೆ ಮಾಡಿಬಿಟ್ಟು ಮತ್ತಷ್ಟು ಇಂಪ್ರೂವ್ ಮಾಡ್ತಾನೆ. ರಾಯ್ಸ್ ವರ್ಲ್ಡ್ ಕ್ಲಾಸ್ ಕಾರುಗಳನ್ನು ತಯಾರಿಸಿದ್ದ. ಆದರೆ ಇವನಿಗೆ ಕಾರುಗಳನ್ನು ಮಾರುವಷ್ಟು ಸಾಮರ್ಥ್ಯ ಇರಲಿಲ್ಲ. ಇಷ್ಟು ಮುಂದಕ್ಕೆ ಸಾಗಿದ್ದ ಕಾರಿನ ಕಥೆಯಲ್ಲಿ ಸೆಕೆಂಡ್ ಹೀರೋ ಆಗಿ ಒಬ್ಬ ಎಂಟ್ರಿ ಕೊಡ್ತಾನೆ. ಅವನೇ ಚಾರ್ಲ್ಸ್ ರೋಲ್ಸ್ ಅಂತ ಹೇಳ್ಬಿಟ್ಟು. ಕಾರನ್ನ ಡಿಸ್ಟ್ರಿಬ್ಯೂಷನ್ಗೆ ಪರದಾಡ್ತಿದ್ದಂತಹ ಹೆನ್ರಿ ರಾಯ್ಸ್ ಸಿಟಿಯಲ್ಲಿ ಕಾರನ್ನ ಎಕ್ಸಿಬಿಷನ್ಗೆ ಇಡ್ತಾನೆ. ಅಂದರೆ ಈ ಕಾರನ್ನ ಎಲ್ಲರೂ ಕಾಣಲಿ ಅಂತ ಹೇಳ್ಬಿಟ್ಟು ಪ್ರದರ್ಶನಕ್ಕೆ ಇಡ್ತಾನೆ. ಒಂದು ದಿನ ಸಿಟಿಯಲ್ಲಿ ನಡೆದುಕೊಂಡು ಬರ್ತಿದ್ದಂತಹ ಚಾರ್ಲ್ಸ್ ರೋಲ್ಸ್ ಈ ಕಾರನ್ನ ಗಮನಿಸ್ತಾನೆ. ಮೊದಲೇ ಚಾರ್ಲ್ಸ್ ರೋಲ್ಸ್ ಕಾರಲ್ಲಿ ಫ್ಯಾಷನೇಟ್ ಆಗಿ ಇರ್ತಾನೆ. ಒಂದು ಕಂಪ್ನಿಯನ್ನು ಶುರು ಮಾಡಿ ಬ್ರಿಟಿಷ್ ಕಾರುಗಳನ್ನು ಈಗಾಗಲೇ ಸೇಲ್ ಮಾಡ್ತಾ ಇರ್ತಾನೆ. ಈ ಹೆನ್ರಿ ರಾಯ್ಸ್ ತಯಾರಿಸಿದಂತಹ ಕಾರನ್ನು ನೋಡಿ ಚಾರ್ಲ್ಸ್ ಫುಲ್ ಇಂಪ್ರೆಸ್ ಆಗಿ ಬಿಡ್ತಾನೆ. ಒಂದು ಕ್ಷಣ ಬೆರಗಾಗಿ ಯಾರಪ್ಪ ಇಷ್ಟು ಡಿಸೈನ್ ಮಾಡಿದ್ದು ಎಂಬಂತೆ ನೋಡ್ತಾನೆ. ಈ ಕಾರನ್ನು ತಯಾರಿಸಿದವನು ವಿಶ್ವದ ಬೆಸ್ಟ್ ಇಂಜಿನಿಯರೇ ಇರ್ಬೋದು ಅಂತ ಹೇಳ್ಬಿಟ್ಟು ಆಶ್ಚರ್ಯವನ್ನು ಪಡ್ತಾರೆ. ನಂತರ ಸುಮ್ಮನಿರದಂತಹ ರೋಲ್ಸ್ ಹೆನ್ರಿ ರಾಯ್ಸನ್ನು ಪರಿಚಯವನ್ನು ಮಾಡ್ಕೊಳ್ತಾನೆ. ಕಾರನ್ನ ಸೇಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕನಸನ್ನ ಕಂಡಿದ್ದಂತಹ ಹೆನ್ರಿ ರಾಯ್ಸ್ಗೆ ಒಂದು ಬಲ ಸಿಕ್ಕಂತಾಗ್ಬಿಡುತ್ತೆ. ಇಬ್ಬರು ಸಹ ಒಂದು ಒಪ್ಪಂದವನ್ನವನ್ನ ಶುರು ಮಾಡ್ಕೊಳ್ತಾರೆ. ಈ ಕಾರಿಗೆ ಹೊಸ ಹೆಸರಿಟ್ಟು ಒಪ್ಪಂದವನ್ನು ಮಾಡಿಕೊಂಡು ಪಾರ್ಟ್ನರ್ ಆಗಿ ಕಾರನ್ನು ಸೇಲ್ ಮಾಡಲು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಹೊಸದಾಗಿ ಒಂದು ಕಾರ್ ಕಂಪ್ನಿಯನ್ನೇ ಶುರು ಮಾಡ್ಬಿಡ್ತಾರೆ. ಅದರ ಹೆಸರೇನು ಗೊತ್ತಾ? Rolls-Royce. ಇಲ್ಲಿಂದಲೇ ನೋಡಿ ಈ ಕಾರಿಗೆ Rolls-Royce ಎಂಬ ಹೆಸರು ಹುಟ್ಟಿದ್ದು. ಕಾರನ್ನ ತಯಾರಿಸಿದಂತಹ ಹೆನ್ರಿ ರಾಯ್ಸ್ ಮತ್ತು ಉದ್ಯಮಿ ರೋಲ್ಸ್ ಇಬ್ಬರು ಹೆಸರನ್ನ ಈ ಕಾರಿಗೆ ಇಡ್ಲು ತೀರ್ಮಾನ ಮಾಡ್ತಾರೆ. ಅಂದಿನಿಂದ ಈ ಕಾರಿಗೆ Rolls-Royce ಅಂತ ಹೇಳ್ಬಿಟ್ಟು ಹೆಸರಾಗುತ್ತೆ. Rolls-Royce ಕಾರನ್ನ ತಯಾರಿಸಿದ್ದಂತಹ ಹೆನ್ರಿ ರಾಯ್ಸ್ ನಂತರ ನಿಧಾನವಾಗಿ ಉತ್ತುಂಗಕ್ಕೇರಿದಂತಹ ಬಿಸ್ನೆಸ್ಸಿಂದ ವರ್ಲ್ಡ್ ಕ್ಲಾಸ್ ಕಾರುಗಳನ್ನು ತಯಾರಿಸಲಿಕ್ಕೆ ಶುರು ಮಾಡ್ತಾನೆ. ಇಲ್ಲಿಂದ ಇವರ ಬಿಸ್ನೆಸ್ಸು ಹಲವಾರು ಏರಿಳಿತಗಳನ್ನು ಕಾಣುತ್ತೆ. ಆದರೂ ಸಹ ಇವರು ಈಗ ವಿಶ್ವದಲ್ಲೇ ನಂಬರ್ ಒನ್ ಆಗಿ ನಿಂತಿದ್ದಾರೆ. ದುರಾದೃಷ್ಟವಶಾತ್ ಅಂದರೆ ಇಬ್ಬರೂ ಸಹ ಬದುಕಿಲ್ಲ. ಇವರು ಯಾವಾಗ ಉದ್ಯಮವನ್ನು ಇವರು ಯಾವಾಗ Rolls-Royce ಎಂಬ ಹೆಸರಿಟ್ಟು ಕಾರಿಗೆ ಉದ್ಯಮವನ್ನು ಶುರು ಮಾಡ್ತಾರೆ, ಇಲ್ಲಿಂದ ಒಂದು ನೂರು ವರ್ಷಗಳ ಕಾಲ ಅಮೋಘವಾದಂತಹ ಏಳು ಬೀಳುಗಳನ್ನು ಕ ಕಥೆ ಇದೆ. ಅದರ ಮುಂದುವರಿದ ಭಾಗವಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ.